ಡಿಯರ್ ಫ್ರೆಂಡ್, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ನಿರ್ವಾಹಕ ಹುದ್ದೆ ದರ್ಜೆ 3 ಕಾಲ್ ಮಾಡಿದ್ದಾರೆ. ಮಿಕ್ಕುಳಿದ ವೃಂದ 2286 ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಸ್ಥಳೀಯ ವೃಂದ 199 ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗಾದರೆ ನಾವು ಈ ಅರ್ಜಿಯನ್ನು ಯಾವ ರೀತಿ ಹಾಕುವುದು ಅನ್ನೋದನ್ನು ನಾವೀಗ ಮೊದಲು ಫಸ್ಟು ತಿಳ್ಕೊಳ್ಳೋಣ ಫ್ರೆಂಡ್ಸ್. ನಿಮಗೆ ನೀವಿದ್ದಲ್ಲೇ ಸ್ಥಳದಿಂದ ನಾವು ನಿಮಗೆ ಅರ್ಜಿಯನ್ನು ಹಾಕ್ಕೊಡ್ಬೇಕು ಅಂದರೆ ನಾನು ಇದರಲ್ಲಿ ನನ್ನ ನಂಬರನ್ನು ಕೊಟ್ಟಿದ್ದೆ. ಆ ನಂಬರಿಗೆ ಕಾಲ್ ಮಾಡಿ ನಿಮ್ಮ ದಾಖಲಾತಿಗಳನ್ನು ವಾಟ್ಸಪ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಇದರಲ್ಲೀಗ ಫಸ್ಟಿಗೆ ಡಿಪಾರ್ಟ್ಮೆಂಟನ್ನು ಆಯ್ಕೆ ಮಾಡ್ಕೊಳ್ತೀವಿ. ಕಂಡಕ್ಟರ್ ಪೋಸ್ಟು, ಅದು ಕಂಡಕ್ಟರ್ದ ನಂಬರನ್ನು ಆಯ್ಕೆ ಮಾಡಿ ನಿಮ್ಮ SSLC marks ಕಾರ್ಡ್ನಲ್ಲಿರುವಂತೆ ನಿಮ್ಮ ಹೆಸರನ್ನು ಟೈಪ್ ಮಾಡಬೇಕು. ನಂತರ SSLC marks ಕಾರ್ಡ್ನಲ್ಲಿರುವಂತೆ ನಿಮ್ಮ ಜನ್ಮ ದಿನಾಂಕವನ್ನು ಟೈಪ್ ಮಾಡಿ, ನಿಮ್ಮ ತಾಯಿ ಹೆಸರು ಎಲ್ಲ ನೀವು as per 10th marks card ಅಲ್ಲಿ ನಿಮ್ಮ ತಂದೆ ಹೆಸರನ್ನು ನಾವು ಇಲ್ಲಿ ಮೆನ್ಷನ್ ಮಾಡಬೇಕು. ನಿಮ್ಮದು ಯಾವುದು ಫೀಮೇಲ್, ಮೇಲ್, ಅದು ನಿಮ್ಮದು ಹೈಟನ್ನು ಮೆನ್ಷನ್ ಮಾಡಿ, ನಿಮ್ಮ ಶಾಶ್ವತ ವಿಳಾಸವನ್ನು ನೀವು ಇಲ್ಲಿ ಹಾಕಿ. ನಂದು ನಿಮಗೆ ಡೆಮೋ ಅಪ್ಲಿಕೇಶನನ್ನು ತೋರಿಸಿರೋದ್ರಿಂದ ಹಾಕ್ತಾಯಿದ್ದೀನಿ. ಇಲ್ಲಿ ನಿಮ್ಮದು ತಾಲೂಕು ಯಾವುದು, ನಿಮ್ಮ area pin code, permanent address ಆದರೆ ಈ ಮಾರ್ಕಿಗೆ ಟಿಕ್ ಮಾಡಿದ್ರೆ ಅದು ಆಟೋ ಫಿಲ್ ಆಗುತ್ತೆ. ಇಲ್ಲಿಗೆ ಮೇಲ್ ಐಡಿಯನ್ನು ಫಿಲ್ ಮಾಡಿ, ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ, ನಿಮ್ಮ 4 ಡಿಜಿಟ್ ಮೊಬೈಲ್ ನಂಬರನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ SSLCಯನ್ನು ನಾವು ಫಸ್ಟ್ ತೊಗೊಳ್ಳಿ, ಅಲ್ಲಿ ರಿಜಿಸ್ಟರ್ ನಂಬರ್ ಹಾಕಿ, ಇಯರ್ ಆಫ್ ಪಾಸಿಂಗ್ ಹಾಕಿ. ಇದು ಸ್ಕೂಲ್ ಕೋಡು ಅಂತ ಇರುತ್ತೆ. ಇದು ನಿಮ್ಮ 10th marks ಕಾರ್ಡಲ್ಲಿ ಇರುತ್ತೆ. ಅಲ್ಲಿಲ್ಲ ಅಂದರೆ ನೀವು ಸ್ಕೂಲ್ ಹತ್ರ ಕೇಳ್ಕೊಂಡು ನಿಮ್ಮ ಸ್ಕೂಲ್ ಕೋಡನ್ನು ನೀವು ಇಸ್ಕೊಂಡು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ವರ್ಗ ಯಾವುದು ಅಂತ ನಾವು ವರ್ಗ SC ಇದ್ದರೆ SC, ST, OBC ಯಾವುದಿರುತ್ತೆ ಅದು. ನಿಮ್ಮದು ಕ್ಯಾಟಗರಿಯಲ್ಲಿ RD number ಹಾಕಿ, ನಿಮ್ಮ ಕ್ಯಾಸ್ಟನ್ನು ಮೆನ್ಷನ್ ಮಾಡಬೇಕಿಲ್ಲಿ. ನಿಮಗೆ ಕ್ಯಾಸ್ಟ್ ಇನ್ಕಮನ್ನು ನೀಡಿದಂತಹ ದಿನಾಂಕವನ್ನು ನೀವು ಇಲ್ಲಿ ಹಾಕಬೇಕು. RD ಪ್ರಮಾಣ ಪತ್ರದ ದಿನಾಂಕವನ್ನು ಹಾಕಿ, ಮತ್ತು ನಿಮಗೆ ಇನ್ಕಮ್ನಲ್ಲಿರುವಂತೆ ಅದರ ಒಂದು ಇನ್ಕಮನ್ನು ನೀವು ಇಲ್ಲಿ ಎಂಟ್ರಿಯನ್ನು ಮಾಡಬೇಕು. ಮತ್ತು ನಿಮಗೆ ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮೀಡಿಯಮ್ಮು, ರೂರಲ್ ಇದ್ದರೆ ರೂರಲ್ ಆಪ್ಷನ್ಸನ್ನು ಟಿಕ್ ಮಾಡಿ. ನಾನು ನಿಮಗೆ ತೋರಿಸೋದು ನಾನ್ HK. ನಂತರ PU ಇದಕ್ಕೆ ಎಲಿಜಿಬಲ್ ಆಗಿರೋದ್ರಿಂದ PUದು ರಿಜಿಸ್ಟರ್ ನಂಬರ್ ಹಾಕಿ, PUದು ಇಯರ್ ಆಫ್ ಪಾಸಿಂಗ್ ಯಾವ ವರ್ಷದಲ್ಲಿ ಇದ್ದೀರಾ ಅದನ್ನು ಇಯರ್ ಆಫ್ ಪಾಸಿಂಗನ್ನು ಎಂಟ್ರಿ ಮಾಡಬೇಕು. ನಿಮ್ಮದು ಸ್ಕೂಲ್ ಡೈಸ್ ಕೋಡು ನಾನೊಬ್ರದ್ದು ನೋಡಿದ್ದೆ, GG20 ಇತ್ತು, ಅವ್ರದ್ದು ಹಾಕ್ತಾಯಿದ್ದೀನಿ. ಇಲ್ಲಿ ಪರ್ಸೆಂಟೇಜ್ ಇದೆ, CGP ಇದೆ, CGP percentage ಇದರಲ್ಲಿ ಪರ್ಸೆಂಟೇಜ್ ಹಾಕಿ, ಇಲ್ಲಿ ಸ್ಕೂಲ ನೇಮನ್ನು ಎಂಟ್ರಿ ಮಾಡಿ, ಎಷ್ಟು ಮಾರ್ಕ್ಸಿಗೆ ಎಷ್ಟು ತೆಗೆದಿದ್ದಾರೆ ಅಂತ ಅನ್ನೋದನ್ನು ಮಾಡಿ, ಅಲ್ಲಿ ಪರ್ಸೆಂಟೇಜು ನಿಮ್ಗೆ ಅಲ್ಲಿ ಆಟೋ ಫಿಲ್ ಆಗ್ತದೆ. ನಂತರ ನಿಮಗೆ ಇಲ್ಲಿ ಈ ಪರೀಕ್ಷಾ ಕೇಂದ್ರ, ಇಲ್ಲಿ ನಿಮಗೆ ಪ್ರತಿಯೊಂದು ಡಿಸ್ಟಿಕ್ನಲ್ಲೂ ಪರೀಕ್ಷಾ ಕೇಂದ್ರವನ್ನು ಕೊಟ್ಟಿಲ್ಲ, ಕೆಲವೊಂದು ಲಿಮಿಟೆಡ್ ಡಿಸ್ಟಿಕ್ಕನ್ನು ಕೊಟ್ಟಿದ್ದಾರೆ. ಮೈಸೂರು, ಬೆಂಗಳೂರು ಯಾವ್ದು ಬೇಕೋ ಅದನ್ನು ಹಾಕಿ. ನಿಮಗೆ ಕಂಡಕ್ಟರ್ ಲೈಸೆನ್ಸನ್ನು ಕಡ್ಡಾಯವಾಗಿ ನಿಮಗೆ ಬೇಕೇ ಬೇಕು. ಅಲ್ಲಿ ಕಂಡಕ್ಟರ್ ಲೈಸೆನ್ಸ್ ಇದೆಯಲ್ಲ, ಲೈಸೆನ್ಸ್ ನಂಬರ್ ಹಾಕ್ಬಿಟ್ಟು ಅದು ಇಶ್ಯೂ ಮಾಡಿದ ದಿನಾಂಕವನ್ನು ಹಾಕಬೇಕು. ಕಂಡಕ್ಟರ್ ಲೈಸೆನ್ಸು ಎಲ್ಲಿ ತನಕ ಮಾನ್ಯ ಇದೆಯೋ ಅಲ್ಲಿ ತನಕ ಮಾನ್ಯವಾದ 2029 ಇದ್ದರೆ 29, 30 ಇದ್ದರೆ 30, ಆ ಡೇಟನ್ನು ನೀವು ಇಲ್ಲಿ ಪರವಾನಗಿ ಮಾನ್ಯವಿರುವ ಕೊನೆಯ ದಿನಾಂಕವನ್ನು ಎಂಟ್ರಿ ಮಾಡಿ. ಮತ್ತು ಬ್ಯಾಡ್ಜ್ ಸಂಖ್ಯೆ, ನಿಮಗೆ ಕಂಡಕ್ಟರ್ ಲೈಸೆನ್ಸಲ್ಲಿ ಬ್ಯಾಡ್ಜ್ ಸಂಖ್ಯೆಯನ್ನು ಕೊಟ್ಟಿರ್ತಾರೆ, ಆ ಬ್ಯಾಡ್ಜ್ ಸಂಖ್ಯೆಯಲ್ಲಿ ಎಂಟ್ರಿಯನ್ನು ಮಾಡಬೇಕು ಫ್ರೆಂಡ್ಸ್. ಮತ್ತು ಬ್ಯಾಚ್ ಸಂಖ್ಯೆ ಸಾಮಾನ್ಯವಾಗಿ ನೀವು ಪರವಾನಗಿ ಪಡೆದ ದಿನಾಂಕ ಒಂದೇ ಇರುತ್ತೆ. ಆ ಡೇಟನ್ನು ಇಲ್ಲಿ ಎಂಟ್ರಿ ಮಾಡಿ ಆ ಡೇಟನ್ನು ಹಾಕಿ ಫ್ರೆಂಡ್ಸ್. ಇದನ್ನು ಅರ್ಜಿಯನ್ನು ತುಂಬಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ನೀವು ಅರ್ಜಿಯನ್ನು ತುಂಬಿ. ಆದರೆ ಇನ್ನೊಂದು ಆಪ್ಷನ್ಸ್ ಅಂದರೆ BMTC ಸತಿ ಅರ್ಜಿ ನಮೂನೆಯಲ್ಲಿ ತಪ್ಪಿದ್ರೆ ಎಡಿಟಿಂಗ್ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮದು ಫೋಟೋವನ್ನು ಆ JPG ಫಾರ್ಮೇಟಲ್ಲಿ ಫೋಟೋ ಇರಬೇಕು ಮತ್ತು ಸಿಗ್ನೇಚರನ್ನು ನೀವಿಲ್ಲಿ ಎಂಟ್ರಿ ಮಾಡಿ ಪೇ ಮಾಡಿ ಇಲ್ಲಿ ಡಿಕ್ಲರೇಷನ್ ಬಟನ್ ಕ್ಲಿಕ್ ಮಾಡಿ ನೋಂದಾಯಿಸಿ ಅಂತ ಕೊಟ್ಟರೆ ನಿಮಗೆ ಸಾಮಾನ್ಯ ಕೆಟಗರಿಗೆ 750 ರೂಪಾಯಿ ನಿಮಗೆ ಫೀಸ್ ಪೇ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ನಿಮಗೆ ಇದೇ ರೀತಿ ಅರ್ಜಿ ನಮೂನೆಗಳನ್ನು ನಿಮಗೆ ನಾನು ಆನ್ಲೈನಲ್ಲಿ ನೀವು ವಾಟ್ಸಪ್ಪಲ್ಲಿ ನೀವು ಕಳಿಸಿದರೆ ನಾವು ನಿಮಗೆ ಅರ್ಜಿ ನಮೂನೆಗಳನ್ನು ತುಂಬಿ ಫೀಸ್ ಕಟ್ಟಿ ನಿಮಗೆ PDF ಡಾಕ್ಯುಮೆಂಟ್ಸನ್ನು ನಾವು ಸೆಂಡ್ ಮಾಡ್ತೀವಿ. ಅದಕ್ಕೋಸ್ಕರವಾಗಿ ನಮ್ಮನ್ನು ಸಂಪರ್ಕಿಸಿ. Thank you friends. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾರ್ವರ್ಡ್ ಮಾಡಿ. Thank you.